ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಕ್ರಮ ಸಂಖ್ಯೆ A0868 ಅಂತ ನಮೂದಿಸಿ ಎಂದು ಶಿರಹಟ್ಟಿ ತಾಲೂಕು ಘಟಕದ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂತಹ ಬಸವರಾಜ ತುಳಿ ಹೇಳಿದರು. ಶಿರಹಟ್ಟಿ ತಾಲೂಕು ಚಬ್ಬಿಬೆಳ್ಳಟ್ಟಿ, ಕೊಂಚಿಗೇರಿ, ಕೊಕ್ಕರಗುಂದಿ, ಇಟಗಿ ಹಾಗೂ ಸಾಸಲ್ವಾಡ ಸೇರಿದಂತೆ ರವಿವಾರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಪಂಚಮಸಾಲಿ ಸಮಾಜದ ಮನೆಗಳಿಗೆ ಭೇಟಿ ನೀಡಿ ಇಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಜನಗಣತಿ ಸಮೀಕ್ಷೆ 2025ರ ಕುರಿತು ಪಂಚಮಸಾಲಿ ಸಮಾಜದ ಬಾಂಧವರ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಬಸವರಾಜ ತುಳಿ, ಗೌರವಾಧ್ಯಕ್ಷರಾದಂತಹ ಎಂಎ ಪಾಟೀಲ್, ಮಹಿಳಾ ಘಟಕದ ಅಧ್ಯಕ್ಷರಾದ ಬಸಮ್ಮ ಗಂಗಾಧರ್ ಬ್ಯಾಲಹುಣಸಿ ಸೇರಿದಂತೆ ತಾಲೂಕಿನ ವಿವಿಧ ಲಿಂಗಾಯತ ಪಂಚಮಸಾಲಿ ಸಂಘದ ವಿವಿಧ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ನ್ಯೂಸ್ ರಿಪೋರ್ಟ್ ಬಸವರಾಜ ನವಲಗುಂದ, ಶಿರಹಟ್ಟಿ.
ಹರ ಮಹಾದೇವ್, ಹರ ಹರ ಮಹಾದೇವ್, ಜೈ ಚೆನ್ನಮ್ಮ, ಜೈ ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ, ಜೈ ಜೈ ಚೆನ್ನಮ್ಮ. ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ರಿ ಬೆಂಗಳೂರು ಹಾಗೂ ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಕ್ಷೇತ್ರ ಹರಿಹರ ಇವರ ಆದಿಯಾಗಿ ಶಿರಹಟ್ಟಿ ತಾಲೂಕು ಘಟಕದ ವತಿಯಿಂದ ಇವತ್ತಿನ ದಿವಸ ಕೊಂಚಿಗೇರಿ ಗ್ರಾಮದಲ್ಲಿ, ಕೊಕ್ಕರುಂದಿ ಗ್ರಾಮದಲ್ಲಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆ 2025ರ ಬಗ್ಗೆ ಮನೆ ಮನೆಗೆ ಹೋಗಿ ಆ ಜಾತಿ ಜನಗಣತಿಯ ನಮ್ಮ ಸಮಾಜ ಬಾಂಧವರು ಯಾವುದನ್ನು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ಕೊಕ್ಕರುಂದಿ ಗ್ರಾಮದಲ್ಲಿ ನಮ್ಮ ಶ್ರೀಕಾಂತ್ ಗೌಡ್ರು ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಒಂದು 2025 ಈ ಜಾತಿ ಜನಗಣತಿಯಲ್ಲಿ ನಾವು ಏನಂತ ನಮೂದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ರಾಜ್ಯ ಸಂಘ ಆಗಿರ್ಬೋದು ಹಾಗೂ ಹರಕ್ಷೇತ್ರ ಹರಿಹರ ಪೀಠದ ಪೀಠಾಧ್ಯಕ್ಷರಾದಂಥ ಶ್ರೀ ವಚನಾನಂದ ಮಹಾಸ್ವಾಮಿಗಳವರ ಒಂದು ಆದೇಶದ ಮೇರೆಗೆ ನಮ್ಮ ಒಂದು ಧರ್ಮದ ಕಾಲಮಿನಲ್ಲಿ ಹಿಂದೂ ಅಂತ, ಜಾತಿಯ ಒಂದು ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ, ಅದರ ಒಂದು ಕ್ರಮ ಸಂಖ್ಯೆ A0868 ಈ ರೀತಿ ಇರುತ್ತದೆ. ಇದನ್ನು ನೀವು ಎಲ್ಲರೂ ಕೂಡ ಈ ಒಂದು ಜಾತಿ ಜನಗಣತಿಗೆ ಬಂದಾಗ ಈ ಒಂದು ಕೋಡನ್ನು, ಈ ಒಂದು ಧರ್ಮ ಹಿಂದೂ ಅನ್ನೋದನ್ನು, ಜಾತಿ ಲಿಂಗಾಯತ ಪಂಚಮಸಾಲಿ ಅನ್ನೋದನ್ನು ನಮೂದನೆ ಮಾಡ್ಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಬಂಧುಗಳು, ಯಾಕೆ ಅಂತಂದರೆ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಸಮಾಜ ಬಹಳ ಒಂದು ತುಳಿತಕ್ಕೆ ಒಳಗಾಗಿದೆ. ಇವತ್ತಿನ ದಿವಸ ಯಾರ್ಯಾರೋ ರಾಜಕಾರಣಿಗಳು ಈ ಒಂದು ಜಾತಿಯನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಪಂಚಮಸಾಲಿಯರನ್ನ ಮೂಲೆಗುಂಪು ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗೈತಿ. ಇಂಥದ್ರೊಳಗೆ ನಾವು ಈ ಒಂದು ಸುವರ್ಣ ಅವಕಾಶ ಅಂತ ನಾವು ಅನ್ಕೋಬಹುದು. ಯಾಕಂತಂದ್ರೆ ಹೆಚ್ಚು ಕಡಿಮೆ 94, 95ರಲ್ಲಿ ಈ ಒಂದು ಜಾತಿ ಜನಗಣತಿ ಆಗಿತ್ತು. ಅದು ಬಿಟ್ಟರೆ ಈಗ ಒಂದು ಜಾತಿ ಜನಗಣತಿ ಆಗತೈತಿ. ಈ ಜಾತಿ ಜನಗಣತಿಯಲ್ಲಿ ನಮ್ಮ ಸಂಖ್ಯೆ ಎಷ್ಟು ಅನ್ನೋದನ್ನ ನಾವೊಂದು ತೋರಿಸ್ಕೊಡುವಂಥ ಒಂದು ಸಂದರ್ಭ. ಅದರ ಜೊತೆಗಿನ ನಮ್ಮ ಮುಂದಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ನ್ಯಾಯಯುತವಾಗಿ, ರಾಜಕೀಯವಾಗಿ ನಮಗೆ ಅನುಕೂಲ ಆಗ್ಬೇಕಂತಂದ್ರೆ ನಾವು ಈಗೇನು ಸಮೀಕ್ಷೆಯಲ್ಲಿ ಬಂದಾರಲ್ಲ, ಈ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮಲ್ಲಿ ಹಿಂದೂ, ಜಾತಿಯ ಕಾಲಮಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಂದು ನಮೂದನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ಮುಂದೊಂದು ದಿನಮಾನದೊಳಗೆ ನಮ್ಮ ಸಮಾಜ ಭಾಳ ಒಂದು ತುಳಿತಕ್ಕೆ ಒಳಗಾಗತ್ತಂತ ಹೇಳ್ತಾ, ಈ ಒಂದು ಸುವರ್ಣ ಅವಕಾಶ, ಇಂಥ ಅವಕಾಶ ನಾವು ನಿಜವಾಗ್ಲೂ ಸಮಾಜದ ಒಂದು ಈ ಒಂದು ಪಂಚಮಸಾಲಿ ಸಮಾಜದಲ್ಲಿ ಆಗಿರ್ಬೋದು, ಹಿಂದೂ ಧರ್ಮದಲ್ಲಿ ಆಗಿರ್ಬೋದು, ನಾವೇನು ಹುಟ್ಟಿವಲ್ಲ ಅದರ ಒಂದು ಋಣವನ್ನು ತೀರಿಸುವಂಥ ಒಂದು ಸಮಯ ನಮಗೆ ಒದಗಿ ಬಂದಿದೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಈ ಕೊಕ್ಕರುಂದಿ ಗ್ರಾಮದ ಹಿರಿಯರಲ್ಲಿ, ಯುವಕರಲ್ಲಿ, ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೊತೀನಿ.
ಬಾ ಭುಜಣ. ಬಾ.
ಈಗಿರ್ತಕ್ಕಂಥ ಈ ಒಂದು ಸಮೀಕ್ಷೆಯಲ್ಲಿ ತಾವೆಲ್ಲರೂ ಒಕ್ಕರಳಿಂದ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ತಿಳಿ ಹೇಳಿ ಈ ಒಂದು ಧರ್ಮದ ಒಂದು ಕಾಲಂನಲ್ಲಿ ಹಿಂದೂ, ಜಾತಿಯ ಒಂದು ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಇದರ ಕ್ರಮ ಸಂಖ್ಯೆ A0868 ಅನ್ನ ನಮೂದಿಸಬೇಕು ಅಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.